ಎಲ್ಲರಿಗೂ ನಮಸ್ಕಾರ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಒತ್ತಿ, ನಂತರ ಆಲ್ ಸೆಲೆಕ್ಟ್ ಮಾಡಿ. ನಮ್ಮ ಹೊಸ ಹೊಸ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ವಿಡಿಯೋಗೊಂದು ಲೈಕ್ ಕೊಡಿ. ಈ ಹಾಡನ್ನು ಹಾಡಿದವರು ನಮ್ಮ ಹಾರ್ಮೋನಿಯಂ ಆರ್ಟಿಸ್ಟಾದ ಶ್ರೀಮತಿ ಸಿದ್ಧಗಂಗಮ್ಮರವರು.
ಬಂದು ನೋಡಿ ಭಕ್ತರೇ ನಮ್ಮ ಗವ್ಯಾಂಜನೇಯನ, ನಮ್ಮ ವೀರಾಂಜನೇಯನ, ಅಮ್ಮ ದುರ್ಗಾ ಭವಾನಿಯನ್ನ. ಎಂಥ ಸುಂದರವೋ ಎಂಥ ಮಧುರವಿ ಸುಂದರ ತಾಣವೋ, ಎಂಥ ಸುಂದರವೋ ಎಂಥ ಮಧುರವಿ ಸುಂದರ ತಾಣವೋ. ಮೇಲಿನ ಅಂಕಣದಿ ಶ್ರೀಮಾತೆ ದುರ್ಗಾಂಬೆ ನೆಲಸಿಹಳು, ಭಕ್ತರ ಹರಸುತ ವಿಹಾರಕ್ಕೆಂದು ಬಂದು ಕುಳಿತಿಹಳು. ಆರತಿ ಸೇವೆಯ ಸ್ವೀಕರಿಸುತ್ತಲೇ ಆಶೀರ್ವದಿಸುವಳು, ಆರತಿ ಸೇವೆಯ ಸ್ವೀಕರಿಸುತ್ತಲೇ ಆಶೀರ್ವದಿಸುವಳು. ಸುಮಂಗಲಿಯರಿಗೆ ಸಂತಸ ನೀಡುತ್ತ ನಗುತ್ತಾ ಕುಳಿತಿಹಳು, ಸುಮಂಗಲಿಯರಿಗೆ ಸಂತಸ ನೀಡುತ್ತ ನಗುತ್ತಾ ಕುಳಿತಿಹಳು. ಬಂದು ನೋಡಿ ಭಕ್ತರೇ ನಮ್ಮ ಗವ್ಯಾಂಜನೇಯನ, ನಮ್ಮ ವೀರಾಂಜನೇಯನ. ಎಂಥ ಸುಂದರವೋ ಎಂಥ ಮಧುರವಿ ಸುಂದರ ತಾಣವು. ಪ್ರಾಚೀನ ಕಾಲದಿಂದಲೂ ಗುಡ್ಡದ ಗವಿಯಲ್ಲಿ ಅಡಗಿದ್ದನೋ, ಪ್ರಾಚೀನ ಕಾಲದಿಂದಲೂ ಗುಡ್ಡದ ಗವಿಯಲ್ಲಿ ಅಡಗಿದನೋ, ಮಾರುತಿ ಗವಿಯಲ್ಲಿ ಅಡಗಿದನೋ. ಭಕ್ತರ ಮನದಲ್ಲಿ ಕುಳಿತು ಅಜ್ಞಾತವಾಸವ ಮಾಡಿಹನೋ. ಶಿರಾಪಟ್ಟಣದ ಪ್ರಾರಂಭದಲ್ಲಿ ಶ್ರೀರಾಮದೂತನಿವನೋ, ಶಿರಾಪಟ್ಟಣದ ಪ್ರಾರಂಭದಲ್ಲಿ ಶ್ರೀರಾಮದೂತನಿಗನೋ. ಶಕ್ತಿದಾತನೋ ಯುಕ್ತಿವಂತನೋ ವಾಯುಸುಪುತ್ರನೋ, ಶಕ್ತಿದಾತನೋ ಯುಕ್ತಿವಂತನೋ ವಾಯುಸುಪುತ್ರನೋ. ಬಂದು ನೋಡಿ ಭಕ್ತರೇ ನಮ್ಮ ಗವಿಯಾಂಜನೇಯನ, ನಮ್ಮ ವೀರಾಂಜನೇಯನ, ಅಮ್ಮ ದುರ್ಗಾ ಭವಾನಿಯನ್ನ. ಎಂಥ ಸುಂದರವೋ ಎಂಥ ಮಧುರವಿ ಸುಂದರ ತಾಣವು. ಭಕ್ತ ಜನರೆಲ್ಲ ಬಂದು ಸೇವೆಯ ಮಾಡುವರು, ಭಕ್ತ ಜನರೆಲ್ಲ ಬಂದು ಸೇವೆಯ ಮಾಡುವರು.
ಸುಮಂಗಲಿಯರು ಸಂತಸದಿಂದಲೇ ಆರತಿ ಬೆಳಗುವರು. ಅಂಜನ ತನಯ ಆಂಜನೇಯ ಅತಿ ಬಲವಂತನು. ಅಂಜನ ತನಯ ಆಂಜನೇಯ ಅತಿ ಬಲವಂತನು. ಹರಸುತ ಭಕ್ತರ ಮನದಲ್ಲಿ ನಿಲ್ಲುವ ಶಕ್ತಿದಾತನು. ಹರಸುತ ಭಕ್ತರ ಮನದಲ್ಲಿ ನಿಲ್ಲುವ ಶಕ್ತಿದಾತನು. ಬಂದು ನೋಡಿ ಭಕ್ತರೇ ನಮ್ಮ ಗವ್ಯಾಂಜನೇಯನ, ನಮ್ಮ ವೀರಾಂಜನೇಯನ, ಅಮ್ಮ ದುರ್ಗಾ ಭವಾನಿಯನ್ನ. ಎಂಥ ಸುಂದರವೋ ಎಂಥ ಮಧುರವಿ ಸುಂದರ ತಾಣವೋ. ಎಂಥ ಸುಂದರವೋ ಎಂಥ ಮಧುರವಿ ಸುಂದರ ತಾಣವೋ.
ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ಉತ್ತಮ ಹಾಡುಗಳನ್ನೇ ಹಾಡ್ತಾ ಇರ್ತೀನಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮಾಡಿ ತಿಳಿಸಿ. Thank you for watching.